ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, vrishabha rashi November ಎರಡ್ ಸಾವಿರದ ಇಪ್ಪತ್ನಾಲ್ಕು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ನಿಮ್ಮ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆಲ್ಲ ತಿಳಿಸ್ತಾ ಹೋಗ್ತೀನಿ. ನೀವೆಲ್ಲ ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಅನ್ನೋದನ್ನ ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಿರ್ತೀರಿ, Facebook, WhatsApp group, Telegram group, ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡಿ. ಸರ್ವಸ್ಯ ಲೋಚನಂ ಶಾಸ್ತ್ರಂ, ಕತ್ಲಲ್ಲಿರೋಗೆ ಬೆಳಕನ್ನ ತೋರಿಸುವಂತ ಶಾಸ್ತ್ರ ಇದು. ಬೇರೆಯವ್ರಿಗೆ ಬೆಳಕನ್ನ ನೀವು ತೋರಿಸ್ದಂಗಾಗತ್ತೆ. ದಯವಿಟ್ಟು ಶೇರ್ ಮಾಡೋದನ್ನ ಮರಿಬೇಡಿ. ಈ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ ಯಾವ ತರ ಫಲಾನುಫಲ ಪ್ರಾಪ್ತಿಯಾಗುತ್ತೆ? ದ್ವಿಗ್ರಹ ಯೋಗ. ಮಂಗಳ ನೋಡಿ ನೀಚನಾಗ್ತಾ ಇದ್ದಾನೆ ಈ ತಿಂಗಳು. ಕರ್ಕಾಟಕ ರಾಶಿಯಲ್ಲಿ ಸಂಚಾರ ಆಗ್ತಾ ಇದ್ದಾನೆ. ನಿಮ್ಗೆ ವ್ಯಯಾಧಿಪತಿ ಮತ್ತು ಸಪ್ತಮಾಧಿಪತಿ ಮಂಗಳ ತೃತೀಯ ಭಾವದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಜಯ ಪ್ರಾಪ್ತಿ, ವಿಜಯ ಪ್ರಾಪ್ತಿ, ನೀವು ಅನ್ಕೊಂಡಂತ ಎಲ್ಲಾ ಆಸೆ ಆಕಾಂಕ್ಷೆಗಳು ಈಡೇರುತ್ತೆ. ಯಾವ್ದ್ರಿಂದ? ಧೈರ್ಯಂ ಸರ್ವರ್ಥ ಸಾಧನಂ. ಧೈರ್ಯ ಮಾಡೋದ್ರಿಂದ ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು. ಪರಾಕ್ರಮ ಹೆಚ್ಚಾಗುತ್ತೆ. ಯಾರು ಕಮ್ಯುನಿಕೇಶನ್ ಇಂಡಸ್ಟ್ರಿಗಳಿದ್ದೀರಿ, ಸ್ಯಾಮ್ಸಂಗ್ ಇರ್ಬೋದು, ಇನ್ನ ಬೇರೆ ಬೇರೆ ಬೇಕಾದಷ್ಟು ಕಮ್ಯುನಿಕೇಶನ್ ಇಂಡಸ್ಟ್ರಿಗಳಿದೆ, ಟೆಲಿಫೋನ್ ಇಂಡಸ್ಟ್ರೀಸ್ ಇರ್ಬೋದು, ಕೆಲವರು ಮಾತುಕತೆ ಮಾಡುವಂಥದ್ದು, ಅಥವಾ ಕೆಲವು ಬ್ರೋಕರ್ ಕೆಲಸಗಳು ಮಾಡ್ತಾ ಇರ್ಬೋದು. ನಿಮ್ಮೆಲ್ಲರಿಗೂ ಕೂಡ ಒಳ್ಳೆ ಹಣ ಬರುತ್ತೆ. ಜಿಮ್ ನಡೆಸೋರ್ಗೂ ಕೂಡ ಒಳ್ಳೆ ಹಣ ಬರುತ್ತೆ. ನೆರೆಹೊರೆಯವರು ಉತ್ತಮವಾಗಿರ್ತಾರೆ. ಶಾರ್ಟ್ ಡಿಸ್ಟೆನ್ಸ್ ಜರ್ನಿ ಮಾಡೋರ್ಗೂ ಕೂಡ ಅನುಕೂಲ ಆಗುತ್ತೆ. ಟ್ರಾನ್ಸ್ಪೋರ್ಟೇಷನ್ ಮಾಡುವಂಥವ್ರು ವೆಹಿಕಲ್ಗಳು ಇಟ್ಟಿರ್ತೀರ, ಓಲಾ ಊಬರ್ ಎಲ್ಲ ಫಿಕ್ಸ್ ಮಾಡಿರ್ತೀರ, ಒಳ್ಳೆ ಧನ ಲಾಭ ಆಗುತ್ತೆ. ಯಾರ್ಯಾರು ನಮ್ಮ ದೇಶದ ನೈಬರಿಂಗ್ ಕಂಟ್ರಿಗಳಲ್ಲಿ ಕೆಲಸ ಮಾಡ್ತಾ ಇದ್ರಿ, ನಿಮಗೂ ಕೂಡ ಅನುಕೂಲ ಆಗುತ್ತೆ. ಏರೋಪ್ಲೇನ್ ಅಥವಾ ರೈಲ್ವೆನಲ್ಲಿ ಕೆಲಸ ಮಾಡೋರ್ಗೂ ಕೂಡ ಅನುಕೂಲ ಆಗುವುದನ್ನ ನಾವು ವೃಷಭ ರಾಶಿಯವರಿಗೆ ನವೆಂಬರ್ ತಿಂಗಳಲ್ಲಿ ಕಂಡುಕೊಳ್ತಾ ಇದ್ದೀವಿ. ಈ ತಿಂಗಳಲ್ಲಿ ಶನಿ ಹನ್ನೆರಡನೇ ತಾರೀಕು ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ವಕ್ರ ತ್ಯಾಗ ಆಗ್ತಾ ಇದ್ದಾನೆ. ಯಾರಿಗೆ ಜಾಬ್ ಇಲ್ವೋ ಅವ್ರಿಗೆಲ್ಲ ಜಾಬ್ ಸಿಗುವ ಸಾಧ್ಯತೆಗಳು ಕೂಡ ಇದೆ. ಯಾಕೆಂದ್ರೆ ಉದ್ಯೋಗಂ ಪುರುಷ ಲಕ್ಷಣಂ, ಪುರುಷ ಅಂದ್ರೆ ಬರೀ ಗಂಡಸರು ಅಂತಲ್ಲ, ಸ್ತ್ರೀ ಇರ್ಬೋದು ಪುರುಷ ಇರ್ಬೋದು, ಆತ್ಮ ಒಂದೇ, ಶರೀರ ಮಾತ್ರ ಬೇರೆ. ಆದ್ರಿಂದ ಈಗ ಈಗ ಈಗಿನ ಕಾಲದಲ್ಲಿ ಇಬ್ರು ಕೂಡ ಕೆಲಸ ಮಾಡೋದ್ರಿಂದ ಉದ್ಯೋಗ ಇಲ್ಲ ಗುರೂಜಿ, ಉದ್ಯೋಗದಲ್ಲಿ ಸಮಸ್ಯೆ ಅನುಭವಿಸ್ತಾ ಇದ್ದೀನಿ ಅಂತ ತುಂಬಾ ಜನ ಕೇಳ್ತಾ ಇರ್ತೀರಾ. ನಿಮ್ಗೆಲ್ಲ ಒಳ್ಳೆ ಜಾಬ್ ಸಿಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಬುಧ ದ್ವಿತೀಯಾಧಿಪತಿಯಾಗಿ ಸಪ್ತಮ ಭಾವದಲ್ಲಿ ಸಂಚಾರ ಆಗ್ತಾ ಇದ್ದಾನೆ. ವೃಷಭ ರಾಶಿಯವರಿಗೆ ಪಾರ್ಟ್ನರ್ಶಿಪ್ ಇಂದ ಧನಪ್ರಾಪ್ತಿ, ವಿವಾಹ ಆಗಿದ್ದರೆ ನಿಮ್ಮ ಸಂಗಾತಿಯಿಂದ ನಿಮಗೆ ಧನಪ್ರಾಪ್ತಿ, ದುಡ್ಡು ಯಾವ ತರ ಬರುತ್ತೆ ಅನ್ನುವಂಥ ವಿಚಾರ. ಈಗ ವೃಷಭ ರಾಶಿಯವರಿಗೆ ಚತುರ್ಥಾಧಿಪತಿ ಸೂರ್ಯ ಕೂಡ ಏಳನೇ ಮನೆ ಸಂಚಾರ ಆಗೋದ್ರಿಂದ ವಿವಾಹ ಜೀವನದಲ್ಲೂ ಕೂಡ ಅಷ್ಟೇ ಏರುಪೇರುಗಳು ಕೂಡ ನೀವು ಕಂಡುಕೋಬಹುದು. ವೃಷಭ ರಾಶಿಯವರಿಗೆ ದ್ವಿಗ್ರಹ ಯೋಗ, ನಾನು ಹೇಳಿದೆ ಕುಜ ಮೂರನೇ ಮನೆ ಒಳ್ಳೆ ಫಲ, ಆಮೇಲೆ ಶುಕ್ರ ಎಂಟನೇ ಮನೆ ಒಳ್ಳೆ ಫಲ ಪ್ರಾಪ್ತಿಯಾಗುತ್ತೆ. ನಿಮ್ಮ ರಾಶ್ಯಾಧಿಪತಿ ಶುಕ್ರ ಎಂಟನೇ ಮನೆಗೆ ಹೋಗ್ಬಿಟ್ಟಿದ್ದಾನೆ, ದುಸ್ಥಾನ ಅಲ್ವಾ ಗುರುಜಿ ಅಂತೀರಾ. ಪಾರ್ಟ್ನರ್ಶಿಪ್ ವ್ಯವಹಾರದಿಂದ ದುಡ್ಡು ಪ್ರಾಪ್ತಿಯಾಗ್ಬಿಡುತ್ತೆ ಶುಕ್ರ ಎಂಟನೇ ಮನೆ ಸಂಚಾರ ಆಗ್ಬೇಕಾದ್ರೆ. ನೀವು ವಿವಾಹ ಆಗಿದ್ರೆ ನಿಮ್ಮ ಸಂಗಾತಿಯಿಂದ ಧನ ಪ್ರಾಪ್ತಿಯಾಗ್ಬಿಡುತ್ತೆ. ನಿಮ್ಗೆ ಗೊತ್ತಿರಲ್ಲ, ಸಡನ್ ಆಗಿ ಲಾಭ ಆಗ್ಬಿಡುತ್ತೆ. ನಿಮ್ಮ ಆಯುಷ್ಯ ವೃದ್ಧಿ ಆಗುತ್ತೆ. ಲೈಫ್ ಇನ್ಸೂರೆನ್ಸ್ ಏನಾದ್ರು ಹಾಕಿದ್ರೆ, ಜೀವ ವಿಮೆ, ಅದು ಟರ್ಮ್ ಇನ್ಸೂರೆನ್ಸ್ ಹಾಕಿರಲ್ಲ, ಬೇರೆ ಏನೋ ಇನ್ಕಮ್ ಬರುವಂತವೆಲ್ಲ ಹಾಕಿರ್ತೀರ, ಅದ್ರೆಲ್ಲ ದುಡ್ಡು ಬರುತ್ತೆ. ಸಡನ್ ಆಗಿ ಲಾಟ್ರಿ ಅಥವಾ ಶೇರ್ ಮಾರ್ಕೆಟ್ ಅಲ್ಲಿ ನೀವು ಹಣ ಹೂಡಿದ್ರೆ ಬೋನಸ್ಸು, ಈ ತರ ನಿಮಗೆ ದುಡ್ಡು ಬರುವಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಪಾಲುದಾರಿಕೆ ವ್ಯವಹಾರಗಳಿಂದ ಧನಪ್ರಾಪ್ತಿ, ಹಣಕಾಸಿನ ಸಂಸ್ಥೆಗಳ ಮುಖಾಂತರ ಕೂಡ ಧನಪ್ರಾಪ್ತಿ, ವ್ಯಾಧಿಗಳಿಂದ ಕೂಡ ಮುಕ್ತಿಯನ್ನ ಶುಕ್ರ ಈ ತಿಂಗಳಲ್ಲಿ ತಂದುಕೊಡ್ತಾನೆ. ಅದು ಶುಕ್ರ ಮಹಾದಶೆ ನಡೀತಿರೋರ್ಗೆ ಮಾತ್ರ. ನಿಮ್ಗೆ ಯಾವ ದಶೆ ನಡೀತಾ ಇದೆ ಅಂತ ನಿಮ್ಗೆ ಗೊತ್ತಾಗಲ್ಲ ಅಂದ್ರೆ ನಿಮ್ಮ ಜನ್ಮ ಜಾತಕಗಳನ್ನ ನೀವು ತೋರಿಸ್ಬೇಕಾಗುತ್ತೆ. ಬುಧ ಸಪ್ತಮದಲ್ಲಿ, ಗೋಚಾರದಲ್ಲಿ ಬುಧ ಕೇಂದ್ರ ಸ್ಥಾನದಲ್ಲಿ ಸಪ್ತಮದಲ್ಲಿ ಸಂಚಾರ ಆಗ್ತಾ ಇದ್ರು ಕೂಡ ಅಶುಭ ಫಲಗಳನ್ನ ಕೊಡ್ತಾನೆ. ಗೃಹ ಶಾಂತಿ ನಷ್ಟ ಮಾಡ್ಬಿಡ್ತಾನೆ. ಕೆಲವು ಸಮಯದಲ್ಲಿ ಲೈಂಗಿಕ ಆಸೆಗಳನ್ನ ಕೆಳದರ್ಜೆಯವರ ಜೊತೆಗೆ ಸಂತೋಷ ಪಟ್ ಪಡುವ ಸಮಯ ಕೂಡ ಒಂದೊಂದ್ಸಲ ಕೆಲವ್ರಿಗೆ ಬಂದ್ಬಿಡುತ್ತೆ. ವಿವಾಹ ಆಗಿದ್ದರೆ ನಿಮ್ಮ ಪತ್ನಿಗೆ ತೊಂದರೆ, ಸ್ತ್ರೀಯರಾಗಿದ್ದರೆ ಪತಿಗೆ ತೊಂದರೆಗಳು ಕೂಡ ಕಂಡು ಬರುತ್ತೆ.
ಕೆಲವರು ಗೌರವಗಳನ್ನ ಕೂಡ ಕಳ್ಕೊಳ್ಳುವಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಎಚ್ಚರ. ಯಾಕೆ ನೆಗೆಟಿವ್ ಹೇಳ್ತಾ ಇದ್ದೀನಿ ಅಂದ್ರೆ ಕೆಲವೊಂದು ವಿಚಾರದಲ್ಲಿ ಎಚ್ಚರವನ್ನು ವಹಿಸ್ಬೇಕು. ನನ್ನ ಭಾವನೆ ಪ್ರಕಾರ ನಿಮ್ಗೆಲ್ಲ ಶುಭ ಫಲ ಬರಲಿ ಅಂತಾನೆ. ಪ್ರಬಲ ಕರ್ಮ ಸಿದ್ಧಾಂತ, ನಾವು ಮಾಡಿರುವಂತಹ ಕರ್ಮಾನುಸಾರ ಕೆಲವು ಗ್ರಹಗಳು ಶುಭ ಫಲಗಳನ್ನ, ಕೆಲವು ಗ್ರಹಗಳು ಅಶುಭ ಫಲಗಳನ್ನು ಕೂಡ ಕೊಡ್ತಾರೆ ಅನ್ನೋದನ್ನ ನೀವು ತಿಳ್ಕೋಬೇಕು ಅನ್ನುವಂಥ ವಿಚಾರ ತಿಳಿಸ್ತಾ ಇದ್ದೀನಿ. ಶುಕ್ರ ಅಷ್ಟಮದಲ್ಲಿ ಶುಭ ಫಲ, ಸೂರ್ಯ ಕೂಡ ಸಪ್ತಮದಲ್ಲಿ ಸಂಚಾರ ಆಗ್ಬೇಕಾದ್ರೆ ಎಷ್ಟೋ ಜನ ವಿವಾಹ ಜೀವನದಲ್ಲಿ ತುಂಬಾ ಕಷ್ಟ ಅನುಭವಿಸ್ತಿರ್ತೀರಿ. ಸಪ್ರೇಷನ್, ಡೈವರ್ಸ್, ಆಮೇಲೆ ಎಲ್ಲೋ ಒಂದು ಮೀಡಿಯೇಷನ್, ಆ ತರ ವಿರಸ ಅಥವಾ ಟೆಂಪ್ರವರಿ ಸಪರೇಷನ್. ಪತ್ನಿಗೆ ಹುಷಾರಿಲ್ಲ ಅಂದ್ರೆ ಏನ್ ಮಾಡಕ್ಕಾಗುತ್ತೆ? ಪತಿಗೆ ಹುಷಾರಿಲ್ಲ ಅಂದ್ರೆ ಏನ್ ಮಾಡಕ್ಕಾಗುತ್ತೆ? ಪತ್ನಿಗೆ ವ್ಯಾಧಿಗ್ರಸ್ತಳಾಗ್ಬೋದು ಅಥವಾ ಪತಿ ವ್ಯಾಧಿಗ್ರಸ್ತನಾಗ್ಬೋದು. ಇತರರ ಜೊತೆ, ಸ್ತ್ರೀ ಜೊತೆ ಸಂಘ ಕೆಲವರು ಮಾಡ್ಬೋದು, ಸ್ತ್ರೀ ಅಥವಾ ಪುರುಷರು. ಸ್ತ್ರೀಯರಾಗಿದ್ರೆ ಪುರುಷರ ಜೊತೆಗೆ, ಪುರುಷರಾದ್ರೆ ಸ್ತ್ರೀ ಜೊತೆಗೆ. ಎಲ್ಲರೂ ಅಲ್ಲ, ಕೆಲವರಿಗೆ ಕೆಲವರಿಗೆ ಜೀರ್ಣಶಕ್ತಿ ತೊಂದರೆ, ಆಹಾರ ಒಂದೊಂದ್ಸಲ ಫುಡ್ ಪಾಯ್ಸನ್ ಆಗ್ಬಿಡುತ್ತೆ, ವಿಷ ಆಗ್ಬಿಡುತ್ತೆ. ಎಚ್ಚರ. ಪಾಲುದಾರಿಕೆ ವ್ಯವಹಾರದಲ್ಲಿ ಸೋಲು ಉಂಟಾಗು ಕೂಡ ಉಂಟಾಗುವ ಸಾಧ್ಯತೆಗಳಿದೆ. ಅದಕ್ಕೆ ಬಹಳ ಎಚ್ಚರವಾಗಿರ್ಬೇಕು ವೃಷಭ ರಾಶಿ ಜಾತಕರು ಕೆಲವೊಂದು ವಿಷಯದಲ್ಲಿ ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಆದ್ರೆ ದ್ವಿಗ್ರಹ ಯೋಗ, ಶುಕ್ರ ಶುಭ ಫಲ ಕೊಡ್ತಾ ಇದ್ದಾನೆ, ಆಮೇಲೆ ಮಂಗಳ ಶುಭ ಫಲ ಕೊಡ್ತಾ ಇದ್ದಾನೆ. ಟ್ರಾನ್ಸ್ಪೋರ್ಟೇಷನ್ ಅಲ್ಲಿ ಒಳ್ಳೇದಾಗತ್ತೆ. ಗುರುಜಿ, ನಾನು ವಿದೇಶದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ರಾಹು ಹನ್ನೊಂದನೇ ಮನೇಲಿ ಸಂಚಾರ, ಆದ್ರೆ ಕುಜನು ಕೂಡ ರಾಹು ಕುಜ ಒಂದೇ ದಿಕ್ಕು ಜಲರಾಶಿಯಲ್ಲಿ ಸಂಚಾರ ಮಾಡ್ತಾರೆ ಆಗ್ತಾ ಇರೋದ್ರಿಂದ ವಿದೇಶದಲ್ಲಿ ಇದ್ರೆ ಏನಾದ್ರೂ ಅಪಘಾತಗಳಾಗ್ಬೋದು. ಬಹಳ ಎಚ್ಚರವಾಗಿರ್ಬೇಕು. ನೀವು ಯಾವುದೇ ಅಮೆರಿಕದಲ್ಲಿರ್ಲಿ, ಅಲ್ಲೆಲ್ಲ ವುಡ್ ಮನೆಗಳು ಅಲ್ವಾ, ಮರಗಳನ್ನೇ ಜಾಸ್ತಿ ಯೂಸ್ ಮಾಡಿ ಮನೆ ಕಟ್ಟೋದ್ರಿಂದ ಬೆಂಕಿ ಅವಘಡಗಳು. ಆದ್ರೆ ಇಂಪೋರ್ಟ್ ಅಂಡ್ ಎಕ್ಸ್ಪೋರ್ಟ್ ಬಿಸ್ನೆಸ್ ಮಾಡೋರಿಗೆ ಒಳ್ಳೆ ಲಾಭ. ಸಾಫ್ಟ್ವೇರ್ ಆಗಿ ನೀವು ಇಂಜಿನಿಯರ್ಸ್ ಆಗಿ ಬೇರೆ ದೇಶಗಳಲ್ಲಿ ಕೆಲಸ ಮಾಡ್ತಿದ್ರೆ ಒಳ್ಳೆ ಲಾಭವನ್ನ ಪಡಿತೀರಾ ಅನ್ನೋದು ಕೂಡ ಈ ತಿಂಗಳಲ್ಲಿ ಕಂಡು ಬರ್ತಾ ಇದೆ. ಇನ್ನು ವಿದ್ಯಾರ್ಥಿಗಳಿಗೆ ಹೇಗಿರುತ್ತೆ ಭವಿಷ್ಯ ಅಂತ ಹೇಳಿದಾಗ, ಚತುರ್ಥಾಧಿಪತಿಯಾದಂತಹ ಸೂರ್ಯ ಸಪ್ತಮದಲ್ಲಿ ಸಂಚಾರ ಆಗಿ ಬುಧನ ಜೊತೆ ಸಂಬಂಧ ಹೊಂದಿರೋದ್ರಿಂದ ಕೆಲವರಿಗೆ ಲೇಸಿನೆಸ್ಸು, ಊಹಾಪೋಹ ಮಾಡ್ಕೊಂತೀರ, ನನಗೆ ಇದೇ ಎಕ್ಸಾಮ್ ಬಂದ್ಬಿಡ್ಬೋದು, ನಾನು ಚೆನ್ನಾಗಿ ಮಾರ್ಕ್ಸ್ ತೆಗಿತೀನಿ, ಒಳ್ಳೆ ಪರ್ಸೆಂಟೇಜ್ ಬರುತ್ತೆ ಅಂತ. ಆದ್ರೆ ರಿಸಲ್ಟ್ ಬಂದಾಗ ನೀವು ಅನ್ಕೊಂಡಷ್ಟು ಮಾರ್ಕ್ಸು ನಿಮಗೆ ಸಿಕ್ಕಿರಲ್ಲ.
ಇನ್ನು ವಿವಾಹ ಜೀವನ ಅಂತೂ ಈ ತಿಂಗಳಲ್ಲಿ ಬಹಳ ಹುಷಾರಾಗಿರ್ಬೇಕು ವೃಷಭ ರಾಶಿ ಜಾತಕರು. ಇನ್ನು ಫೈನಾನ್ಷಿಯಲ್ ವಿಷಯದಲ್ಲೂ ಪರವಾಗಿಲ್ಲ, ಒಂದ್ ಫಿಫ್ಟಿ ಪರ್ಸೆಂಟ್ ಅನುಕೂಲತೆಗಳಿದೆ. ಜನ್ಮ ರಾಶಿಯಲ್ಲಿ ಗುರು ಸಂಚಾರ ಆಗಿರೋದ್ರಿಂದ ಯಾರ ಜನ್ಮ ರಾಶಿಯಲ್ಲಿ ಗುರು ಸಂಚಾರ ಆಗ್ತಾನೆ ಅಂದ್ರೆ ಶ್ರೀರಾಮನ ಜಾತಕದಲ್ಲೇ ಕೂಡ ಗುರು ಜನ್ಮ ರಾಶಿಗೆ ಸಂಚಾರ ಆದರು. ಶ್ರೀರಾಮ ಅಂದಾಗ ದೇವರು ಅಂತೀವಿ ಅಲ್ವಾ, ದೈವ ಮಾನವ ಪುರುಷೋತ್ತಮ ಶ್ರೀರಾಮ. ಅಂತಹ ಶ್ರೀರಾಮನೇ ಜನ್ಮ ರಾಶಿಯಲ್ಲಿ ಗುರು ಸಂಚಾರ ಆದಾಗ ವನವಾಸಕ್ಕೆ ಹೋಗ್ಬೇಕಾಗುವಂತ ಪರಿಸ್ಥಿತಿ ಬಂತು. ಆದ್ರಿಂದ ವೃಷಭ ರಾಶಿಯವರು ಸ್ವಲ್ಪ ಕೆಲವೊಂದು ವಿಷಯದಲ್ಲಿ ಜಾಗೃತರಾಗಿರ್ಬೇಕು. ಶನಿ ವಕ್ರ ತ್ಯಾಗ ಮಾಡೋದ್ರಿಂದ ಉದ್ಯೋಗ ಅವಕಾಶಗಳು ಕೂಡ ನಿಮಗೆ ಸಿಗುವ ಸಾಧ್ಯತೆಗಳಿದೆ. ಅದು ಒಂದು ಪ್ಲಸ್ ಪಾಯಿಂಟ್. ಆಮೇಲೆ ಯಾವುದೇ ದೇವರುಗಳನ್ನ, ಗುರುಗಳನ್ನ, ಸಂಪ್ರದಾಯಗಳನ್ನ ನಿಂದನೆ ಮಾಡೋ ಮಾಡಬೇಡಿ. ನಿಂದನೆ ಮಾಡಿದ್ರೆ ದೈವ ಶಾಪ ಉಂಟಾಗುವ ಸಾಧ್ಯತೆಗಳು ಕೂಡ ವೃಷಭ ರಾಶಿಯವರಿಗೆ ಕಂಡು ಬರ್ತಾ ಇದೆ. ಇನ್ನು ವೃಷಭ ರಾಶಿಯವರಿಗೆ ಈಗ ತಿಂಗಳ ನವೆಂಬರ್ ತಿಂಗಳ ಭವಿಷ್ಯವನ್ನು ತಿಳಿಸಿದ್ದೀನಿ. ಪ್ರಿಯ ವೀಕ್ಷಕರೇ, ನಿಮ್ಗೆಲ್ಲ ಒಳ್ಳೇದಾಗ್ಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಎಲ್ಲ ಒಳ್ಳೇದೇ ಆಗ್ಬೇಕು ನಿಮ್ಗೆ ಅಂತ ನನ್ನ ಮನಸ್ಸು. ಒಂದು ನಿಮಿಷ ನಿಮ್ಮ ಇಷ್ಟ ದೇವರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ನಿಮಗೆಲ್ಲ ಶುಭ, ಶಾಂತಿ, ಸುಖ, ನಿಮ್ಮ ಇಷ್ಟಾರ್ಥಗಳೆಲ್ಲ ಈಡೇರಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.